Three, two, one.
ನಿನ್ನೊಳ್ಳೆತನ ಗುರುತಾಗಲಿ, ಆ ಶಿಲೆಯೊಳಗೆ ಅಚ್ಚಾಗಲಿ.
ಆರ್ವಿ ಇಂಜಿನಿಯರಿಂಗ್ ಕಾಲೇಜು ತನ್ನ ಹದಿನಾಲ್ಕನೇ ಪದವಿ ಪ್ರದಾನ ಸಮಾರಂಭವನ್ನು ವಿಜೃಂಭಣೆಯಿಂದ ಆಚರಿಸಿತು. ಈ ಸಮಾರಂಭದಲ್ಲಿ ಇನ್ನೂರ ಒಂಬತ್ತು ಇಂಜಿನಿಯರಿಂಗ್ ಸ್ನಾತಕೋತ್ತರ ಪದವಿ, ಎಂಟೆಕ್ ವಿದ್ಯಾರ್ಥಿಗಳು ಮತ್ತು ನೂರ ಒಂಬತ್ತು ಕಂಪ್ಯೂಟರ್ ಅಪ್ಲಿಕೇಶನ್ ಸ್ನಾತಕೋತ್ತರ ಪದವಿ, ಎಂಸಿಎ ವಿದ್ಯಾರ್ಥಿಗಳಿಗೆ ತಾತ್ಕಾಲಿಕ ಪದವಿ ಪ್ರಮಾಣ ಪತ್ರಗಳನ್ನು ನೀಡಲಾಯಿತು. ಹದಿನಾಲ್ಕು ವಿಭಾಗಗಳಲ್ಲಿ ಪ್ರಥಮ ಮತ್ತು ದ್ವಿತೀಯ ರ್ಯಾಂಕ್ದಾರಿಗಳಿಗೆ ತಲಾ ಹದಿನಾಲ್ಕು ಚಿನ್ನದ ಪದಕಗಳು ಹಾಗೂ ಹದಿನಾಲ್ಕು ಬೆಳ್ಳಿ ಪದಕಗಳನ್ನು ಪ್ರದಾನ ಮಾಡಲಾಯಿತು.
ಘನತೆ ಕಳೆಯು ಜಗಳಕ್ಕೆ ನೀ ಹೋಗದೆ.
ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷ ಶ್ರೀ ಪರಶುರಾಮನ್ ಅವರು ಹಾಗೂ ಪ್ರಾಂಶುಪಾಲರಾದ ಡಾಕ್ಟರ್ ಕೆ ಎನ್ ಸುಬ್ರಹ್ಮಣ್ಯ ಅವರು ಹಾಗೂ ಹೆಮ್ಮೆಯ ಪೋಷಕರು ಸಕ್ರಿಯವಾಗಿ ಭಾಗವಹಿಸುವಿಕೆಯೊಂದಿಗೆ ಕಾರ್ಯಕ್ರಮವು ವಿಜೃಂಭಣೆಯಿಂದ ನೆರವೇರಿತು.
ನಮಸ್ಕಾರ, ನನ್ನ ಹೆಸರು ಸುಬ್ರಹ್ಮಣ್ಯ, ಆರ್ ವಿ ಇಂಜಿನಿಯರಿಂಗ್ ಕಾಲೇಜು ಪ್ರಾಂಶುಪಾಲರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು ಹದಿನಾಲ್ಕನೇ ಗ್ರ್ಯಾಜುಯೇಷನ್ ಡೇ ಅವರ ಪಿ ಜಿ ಪ್ರೋಗ್ರಾಮ್ ಹುಡುಗರಿಗೆ ಮಾಡಿದ್ದೀವಿ. ನಮ್ಮಲ್ಲಿ ಹದಿನಾಲ್ಕು M Tech plus M C A post graduate programs ಇದೆ. ಇವತ್ತು ಮುನ್ನೂರ ಇಪ್ಪತ್ತು ಜನಕ್ಕೆ ನಾವು ಪಿ ಡಿ ಸಿ ಅಂದರೆ ಪ್ರಾವಿಷನಲ್ ಡಿಗ್ರಿ ಸರ್ಟಿಫಿಕೇಟ್ಸ್ ಕೊಟ್ಟಿದ್ದೀವಿ. ಡಿಗ್ರಿ ಸರ್ಟಿಫಿಕೇಟ್ಸು ಯೂನಿವರ್ಸಿಟಿಯವರು ಕೊಡ್ತಾರೆ, ನಾವು ಪಿ ಡಿ ಸಿ ಕೊಡ್ತೀವಿ. ಯಾಕೆಂದ್ರೆ ನಾವು ಅಟಾನಮಸ್ ಕಾಲೇಜ್ ಆಗಿರೋದ್ರಿಂದ ನಮಗೆ ಸೊ ಯೂನಿವರ್ಸಿಟಿಯಿಂದ ಅದೊಂದು ನಮಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಇವತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ governing body members, chief guest ಆದ ಪರಶುರಾಮನ್ ಅವರು ಮತ್ತು ಬೇರೆ ಟ್ರಸ್ಟೀಸು ಎಲ್ಲ ಅಟೆಂಡ್ ಮಾಡಿದರು. ನಾವು ಗೋಲ್ಡ್ ಮೆಡಲ್ಸ್ ಕೂಡ ಕೊಟ್ಟಿದ್ವಿ. ಗೋಲ್ಡ್ ಮೆಡಲ್ಸ್ನ ಆ್ಯಕ್ಚುಲಿ ನಮ್ಮ ಟ್ರಸ್ಟೀಸು ಮತ್ತು ಬೇರೆಯವರು ಕೂಡ ಅದನ್ನು ಸ್ಪಾನ್ಸರ್ ಮಾಡಿದ್ದಾರೆ. ಸಿಲ್ವರ್ ಮೆಡಲ್ ನಮ್ಮ ಅಲ್ಯೂಮಿನಿ ಅಸೋಸಿಯೇಷನ್ ಅವರು ಸ್ಪಾನ್ಸರ್ ಮಾಡಿದ್ದಾರೆ. ಇವತ್ತು ಒಟ್ಟಾರೆ ಪ್ರೋಗ್ರಾಮ್ ತುಂಬ ಚೆನ್ನಾಗಾಯಿತು. ನಾವು ನಮ್ಮ ಕಾಲೇಜಿಂದ ಮಕ್ಕಳಿಗೆ ಎಲ್ಲ ಒಳ್ಳೆಯದಾಗಲಿ, ಅವರು ದೇಶಕ್ಕೆ ಒಳ್ಳೇದು ಮಾಡಲಿ, ಅವ್ರ ಪೇರೆಂಟ್ಸ್ ಚೆನ್ನಾಗಿ ನೋಡ್ಕೊಳ್ಳಿ, ಸೊಸೈಟಿ ಮುಂದೆ ಬರಲಿ ಅಂದ್ಬಿಟ್ಟು ನಮ್ಮದು ನೂರ ಒಂಬತ್ತು ಜನ ಎಮ್ ಸಿ ಎ ಹುಡುಗರು, ಇನ್ನೂರ ಒಂಬತ್ತು ಜನ ಎಮ್ ಟೆಕ್ ಹುಡುಗರಿಗೆ ಇವತ್ತು ನಾವು ಪ್ರೊ ಪ್ರಾವಿಷನಲ್ ಡಿಗ್ರಿ ಸರ್ಟಿಫಿಕೇಟ್ನ ಕೊಟ್ಟಿದ್ದೀವಿ. ಪೇರೆಂಟ್ಸು ತುಂಬ ಕಷ್ಟಪಟ್ಟಿರ್ತಾರೆ ಮಕ್ಕಳು ಮುಂದೆ ಬರೋದಕ್ಕೆ. ಅದರಲ್ಲೂ ಇವಾಗ ಏನಾಗಿದೆ ಅಂದರೆ ಎಮ್ ಟೆಕ್ ಮಾಡಬೇಕಂದ್ರೆ ಬೆಂಗಳೂರಲ್ಲಿ ಸ್ವಲ್ಪ ಕಷ್ಟನೇ ಇದೆ. ಯಾಕೆಂದರೆ ಬಿ ಇಗೆ ತುಂಬ ಜನ ಕೆಲಸ ಸಿಕ್ಬಿಡುತ್ತೆ. ಆದರೆ ಎಮ್ ಟೆಕ್ಕು ನಾವು ಮುಂದುವರ್ಸ್ಕೊಂಡು ಬರಲಿಲ್ಲ ಅಂದರೆ ಮುಂದೆ ಇನ್ನೊಂದು ಡಿಕೇಡಲ್ಲಿ ಟೀಚಿಂಗ್ ಪ್ರೊಫೆಷನಿಗೆ ಕೂಡ ಸ್ವಲ್ಪ ಕಷ್ಟ ಬರೋ ಸಂದರ್ಭ ಇದೆ. ಆದ್ದರಿಂದ ಎಮ್ ಟೆಕ್ನ ನಾವು ತುಂಬ ಪ್ರೋತ್ಸಾಹಿಸ್ತೀವಿ. ನಮ್ಮ ಕಾಲೇಜಲ್ಲಿ ಆಲ್ಮೋಸ್ಟ್ ಎವ್ರಿ ಇಯರು ಎಲ್ಲ ಸೀಟುಗಳು ಫಿಲಪ್ ಆಗುತ್ತೆ. ನಮ್ಗೆ ತುಂಬ ಸಂತೋಷ. ಪೇರೆಂಟ್ಸ್ ತುಂಬ ಕಷ್ಟ ಪಟ್ಟು ಅವ್ರನ್ನ ಓದಿಸಿರ್ತಾರೆ ಮಕ್ಕಳನ್ನ. ನಮ್ಮ ಮಕ್ಕಳಿಗೆ ಅದೇ ಥರ ಒಳ್ಳೊಳ್ಳೆ ಕಂಪ್ನಿಗಳಲ್ಲಿ ಕೆಲಸಗಳು ಸಿಕ್ಕಿದೆ. ಹೆಚ್ಚು ಕಮ್ಮಿ ಹತ್ತು ಲಕ್ಷ ಮೀಡಿಯನ್ ಸ್ಯಾಲ್ರಿ ಇವರಿಗೆ, ನಲ್ವತ್ತು ಲಕ್ಷ ಹೈಯೆಸ್ಟ್ ಸ್ಯಾಲ್ರಿ ಕೂಡ ಬಂದಿದೆ ಈ ಬ್ಯಾಚ್ ಹುಡುಗರಿಗೆ. ಅದೇ ಥರ ಸ್ಪೋರ್ಟ್ಸಲ್ಲಿ ಲೋಚನ್ ಅಪ್ಪಣ್ಣ ಅಂದ್ಬಿಟ್ಟು ಒಬ್ಬ ಹುಡುಗ, ಎಲೆಕ್ಟ್ರಿಕಲ್ ಪವರ್ ಎಲೆಕ್ಟ್ರಾನಿಕ್ಸ್ ಹುಡುಗ, ಅವನು ಆ್ಯಕ್ಚುಲಿ ನಮ್ಮ ಸ್ಟೇಟ್ ಕೂಡ ಆಡ್ತಾನೆ, I P L ಕೂಡ ಸೆಲೆಕ್ಟ್ ಆಗಿದ್ದಾನೆ ಅವನು.
ಸೊ ಇದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಆಗಿರೋ ಸ್ಟೂಡೆಂಟ್ಸ್ಗೆ ಅವ್ರು ಎಲ್ಲಿ ಕೆಲಸ ಮಾಡಲಿ, ತುಂಬ ಚೆನ್ನಾಗಿ ಕೆಲಸ ಮಾಡಲಿ ಅಂತ ಹೇಳ್ತೀನಿ. ಪ್ರೊಫೆಷ್ನಲಿ ಗ್ರೋ ಆಗಲಿ, ಅದೇ ಥರ ಸಂಸಾರಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಸೊಸೈಟಿಗೆ ಅವರು ಸಹಾಯ ಆಗುವಂಥದ್ದು ಮಾಡಬೇಕು. Because ಏನಾಗಿದೆ ಇವತ್ತು, ಶಾರ್ಟ್ ಟರ್ಮ್ ಬೆನಿಫಿಟ್ಸ್ ತುಂಬ ನೋಡ್ತೀನಿ, long term sustainability of universe ಮಾಡಬೇಕಂದ್ರೆ ನಾವು ಜನ ಎಲ್ಲ ತುಂಬ ಕಷ್ಟಪಡಬೇಕಾಗತ್ತೆ. ಇದೆಲ್ಲ ಅರಿತುಕೊಂಡು ನಮ್ಮ ಪೋಸ್ಟ್ ಗ್ರ್ಯಾಜುಯೇಟ್ಸು ಸೊಸೈಟಿಗೆ ಮತ್ತು ಇಂಡಸ್ಟ್ರಿಗೆ ಸಹಾಯ ಆಗುವಂಥ ಕೆಲಸ ಮಾಡ್ತಾರೆ ಅಂತ ನಾನು ಅವ್ರನ್ನ ಆಶಿಸ್ತೀನಿ.
Thoroughly enjoyed the fourteenth uh, graduation day celebrations for the M Tech and M C A students. Amazing event, great uh, set of students passing out from a very prestigious institution in the country. And I'm very happy to see the kind of young talents displaying uh, their uh, skills in multifaceted activities. And I'm sure these students will make a significant difference to the country in the years to come in our Amrit Kaal journey. And I'm extremely happy on the leadership of R V team uh, under uh, Doctor K N Subramanya. I have led the team to the greater heights again and again. And I'm sure uh, this will set a new trend of education in the country. I'm very happy to see the kind of expansion of this university and this uh, engineering college every time I visit. My best wishes to all the outgoing students and special thanks and congratulations to the faculty and the leadership for making this happen. God bless. Thank you very much.
Yes.
Yeah, I'm very happy to distribute uh, close to fifty gold and silver medals to the outstanding students in various disciplines for their exemplary performances in the academia. And I'm uh, sure that they will make a huge difference to the country and to the place where they work. Thank you
Okay. Okay. Thank you. Yeah.
for uh, nurturing these young children to these heights, and I'm sure uh, they will set a new trend and give it back to the society and to the community. Thank you.
Okay.